ಹಾಯ್ ಗೈಸ್, ನಾನು ನಮ್ಮಮ್ಮ ಸೇರಿ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿದ್ದೀವಿ, ನನ್ನ ಲೈಫಲ್ಲಿ ಒಂದಿನ ಅಂತ. ಸೊ ಎಲ್ಲರೂ ವ್ಯೂಸ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ಅಮ್ಮ, ಚಾನೆಲ್ ಓಪನ್ ಮಾಡಿರೋದು ಹೇಗೆ ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ ಮಗಳೇ. ನೀನು ಒಂದು ಲೈಫಲ್ಲಿ ಏನಾದರೂ ಸಕ್ಸಸ್ ಕಡೆ ಹೋಗು ಅಂತ ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ. ಜನರು ಸಹ ನಿನ್ಗೆ ಆಶೀರ್ವಾದ ಮಾಡಿ ನಿನ್ನನ್ನು ಬೆಳೆಸ್ತಾರೆ. So all the best.
ಮತ್ತು ನಮ್ಮ ಹೇಳಿದ್ಮೇಲೆ ಮುಗೀತು. ಸೊ ಇನ್ಮೇಲಿಂದ ಶುರು ಮಾಡ್ಕೊಳ್ಳೋಣ. Okay, all the best to us.
ಬನ್ನಿ, ನಮ್ಮ ವ್ಲಾಗ್ನ ರಾಜರಾಜೇಶ್ವರಿ ದೇವಸ್ಥಾನದಿಂದ ಶುರು ಮಾಡೋಣ. ಸೊ ನಾನು ಕೆಲಸ ಮುಗಿಸ್ಕೊಂಡೆ, ಒಂದು ಐದು ಗಂಟೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೊರಟ್ವಿ ನಾನು, ಅಮ್ಮ. ಸೊ ಇದು ನೋಡಿ, ದೇವಸ್ಥಾನದ ಎಂಟ್ರೆನ್ಸ್ ಇದು, ಮುಖ್ಯ ದ್ವಾರ ಅಂತ ಕರೀತಾರೆ. ಸೊ ಇಲ್ಲಿ ಆನೆ ಎಲ್ಲ ಮುಂದೆ ಇತ್ತು. ಸೊ ವ್ಲಾಗ್ನ ಫಸ್ಟು ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿ ಬಂದ್ವಿ ಕೆಲಸ ಮುಗಿಸ್ಕೊಂಡು. ಸೊ ನೋಡಿ, ಇನ್ನೂ ಏನೋ ಕೆಲಸ ನಡೀತಾ ಇದೆ ದೇವಸ್ಥಾನದಲ್ಲಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತು ನಾಳೆ ಆ, ಹೊಸ ವಿಡಿಯೋನಲ್ಲಿ ಸಿಗೋಣ. ಬಾಯ್ ಬಾಯ್.